ಎಂಟ್ರಿ ಕೂಡ ಆಗಿದೆ. ಬಹಳ ಖುಷಿ ಆಗುತ್ತೆ. ಹೆಚ್ಚು ಹೆಚ್ಚು ನಮ್ಮ ಲೇಡಿ ನಿರ್ಮಾಪಕರು ಬರಬೇಕು ನಮ್ಮ ಸಿನಿಮಾ ರಂಗಕ್ಕೆ ಅಂತ ನಾವು ಕೂಡ ಆಶಿಸ್ತಾ, Latha madam, over to you.
ನಮಸ್ಕಾರ ಎಲ್ರಿಗೂ. ಇಷ್ಟೊತ್ತು ಇನ್ನ ಸಿನಿಮಾ ಮಾಡೋವಾಗೆಲ್ಲ ಭಯ ಇರಲಿಲ್ಲ ನಮಗೆ, ಮತ್ತು ನೀವು ಇದೆಲ್ಲ ಕೂತ್ಕೊಂಡು ಒಟ್ಟಿಗೆ ನೋಡುವಾಗ ಭಯ ಇರಲಿಲ್ಲ. ಇಲ್ಲಿ ತನಕ ಯಾವ ಭಯ ಇಲ್ಲದೆ ಅಮ್ಮ ಸ್ವಲ್ಪ ನಿಮ್ಮ ಮುಂದೆ ಎಲ್ಲ ಮಾತಾಡೋಕೆ ಅವರೇ ಎಕ್ಸೈಟ್ಮೆಂಟೋ ಅಥವಾ ನರ್ವಸೋ ಆಗಿದ ತಕ್ಷಣ ನನಗೆ ಭಯ ಶುರುವಾಗ್ಬಿಟ್ಟಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಅಮ್ಮ ಸ್ವಲ್ಪ ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಸ್ನೇಹಿತರ ಥರನೇ ಇದ್ವಿ. ಅವ್ರ ವಯಸ್ಸಿಗೂ ನನ್ನ ವಯಸ್ಸಿಗೂ ತುಂಬ ಅಜಗಜಾಂತರ ಇದ್ರು ಕೂಡ ನಾವಿಬ್ಬರು ಫ್ರೆಂಡ್ಸ್ ಥರ. ಆ್ಯಕ್ಚುಲಿ ತುಂಬ ಎಲ್ಲ ಶೇರ್ ಮಾಡ್ಕೊಳ್ತೀನಿ, ಏನೇ ಅನ್ಸಿದ್ರು ಕೂಡ, ಏನೇ ಕಷ್ಟ ಇದ್ರು, ಏನೇ ಸುಖ ಇದ್ರು ಎಲ್ಲ ಅಮ್ಮನಿಗೆ ತಕ್ಷಣ ಫೋನ್ ಮಾಡಿ ಮಾಡಿ ಹೇಳ್ತಿದ್ದೆ. ಮತ್ತು ಒಂದು ಪೂಜೆ ಇರಲಿ ಏನಾದರೂ ಅವರು, ಯಾಕಂದರೆ ತುಂಬ ಪೂಜೆಗಳು ಅದು ಇದು ಮತ್ತು ಮಂತ್ರಗಳಂತೂ ತುಂಬ ಚೆನ್ನಾಗಿ ಹೇಳ್ತಿರ್ತಾರೆ. ಇದೆಲ್ಲ ನೋಡ್ಕೊಂಡು ನಾನು ತುಂಬ ಕನೆಕ್ಟ್ ಆಗಿಬಿಟ್ಟಿದ್ದೆ ಅವ್ರ ಜೊತೆ. ನಾವು ದೇವಸ್ಥಾನದವರಾಗಿರೋದ್ರಿಂದ ತುಂಬ ಚೆನ್ನಾಗಿ ಅವ್ರು ಯಾವಾಗಲೂ ಯಾವ್ದಾದ್ರು ಒಂದು ಏನೋ ಒಂದು ರಾಶಿ ಬದಲಾವಣೆ ಆದರೂ ತಕ್ಷಣ ಫೋನ್ ಮಾಡಿ ಹೇಳೋರು. ಈ ಥರ ಇದ್ದಿದ್ದು ನಮ್ಮ ಸಂಬಂಧ. ಇದು ಹೆಂಗಾಯ್ತು ಅಂದರೆ, ನಾನು ಒಂದ್ಸರಿ ಅದೇ ರಾಶಿ ಏನೋ ಹೇಳ್ಕೊಬೇಕಾದ್ರೆ ನನ್ನ ಮಗನ ಚಿಕ್ಕ ಮಗಂದು ಒಂದು ಸಿನಿಮಾ ಮಾಡ್ಬೇಕಂತ ತುಂಬ ಆಸೆ ಇತ್ತಮ್ಮ. ಮಕ್ಳ ಸಿನಿಮಾ ಮಾಡೋಕ್ಕೆ ನಾನು ಚಿಕ್ಕ ಮಗುವಿಂದ ಅಂದ್ಕೊಂಡಿದ್ದೆ, ನೋಡಿದ್ರೆ ನನಗೆ ಪ್ರಯತ್ನ ಮಾಡಿದ್ರು ಆಗಲಿಲ್ಲ ಅನ್ನೋದು ನಂದು ಇಂಟೆನ್ಷನ್, ಅದನ್ನು ಹಿಂಗಿತ್ತು ಅಂತ ಹೇಳ್ಕೊಂಡಿದ್ದೆ ನಾನು. ಸೊ ಅಮ್ಮ ಏನು ಹೇಳಿದ್ರು, ನಿಂಗೆ ಸಿನಿಮಾ ಮಾಡೋಕೆ ಇಷ್ಟನಾ, ಭರಣಾಗೆ ಹೇಳ್ತೀನಿ ಬಿಡು ಅಂದರು. ಇದೊಂದೇ ಡೈಲಾಗ್ ನನಗೆ ಫಸ್ಟ್ ಅವ್ರು ಹೇಳಿದ್ದು ನನಗೆ ನೆನಪಿರೋದು. ಅದು ಟೂ ಇಯರ್ಸ್ ಹಿಂದೆ. ಟೂ ಇಯರ್ಸ್ ಹಿಂದೆ ಹೇಳಿದ್ರು. ಆಮೇಲೆ ನೋಡಿದ್ರೆ ಸಿಕ್ಸ್ ಮಂತ್ಸ್ ತನಕ ಪಾಪ ಒಂದು ಹತ್ತು ಇಪ್ಪತ್ತು ಸ್ಟೋರಿ ನನಗೆ ಬಂದು ಬಂದು ಇವರೇ ಆಟೋ ಹತ್ಕೊಳ್ಳೋದು, ನೀನಿದ್ಯಾ ಬರ್ತೀನಿ ಅಂದ್ಬಿಟ್ಟು ಇಮಿಡಿಯೇಟ್ ಓಡ್ ಬರೋದು, ದೇವಸ್ಥಾನ ಹತ್ರ ಬಂದು ಎಲ್ಲಂದ್ರೆ ಅಲ್ಲಿ ಕೂತ್ಕೊಂಡು ಕತೆ ಕೇಳಿದೀವಿ. ಈ ಥರ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಅವ್ರಿಗೇನು ಆಸೆ ಇತ್ತು ಅಂದರೆ Chinnari mutta ಟೂ ಮಾಡ್ಬಿಡ್ತೀನಿ ಅನ್ನೋ ಥರ ಅವ್ರದ್ದು ತುಂಬ ಅಷ್ಟು ಕತೆಗಳು ಹುಡ್ಕೋದ್ರು. ಒಂದು ಕಂಟೆಂಟ್ ಅದೇ ಫ್ಲೋಲ್ ಹೋಗ್ಬೇಕು, ಮ್ಯಾಚ್ ಆಗಬೇಕು ಅಂತ ಹೇಳಿ. ಕೊನೆಗೆ ಅದು ನಮ್ಗೆ ಯಾವುದು ಅದು ಸೆಟ್ ಆಗ್ತಾನೆ ಇಲ್ಲ ಅಂದ್ಬಿಟ್ಟು ನಮ್ಗೆ ತುಂಬ ಅಪ್ಸೆಟ್ ಆಗಿ, ಬಿಡಮ್ಮ ಹೋಗ್ಲಿ ಏನೋ ಮಾಡೋಣ ಬಿಡಿ, ಆಯಿತು ಪರವಾಗಿಲ್ಲ, ಸಿಕ್ಕರೆ ಸಿಕ್ಲಿ ಇಲ್ಲಾಂದ್ರೆ ನೋಡೋಣ ಬಿಡಿ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದೆ. ಪಾಪ ಅವ್ರು ನಾನು ಪ್ರಯತ್ನ ನಂದು ಬಿಟ್ಬಿಟ್ಟಿದ್ರು ಅವ್ರು ಬಿಡ್ತಾನೆ ಇಲ್ಲ. ಅವ್ರು ಈ ಏಜಲ್ಲಿ ಅವ್ರು ಅಷ್ಟೊಂದು ಎಫರ್ಟ್ ಹಾಕ್ಬಿಟ್ಟು ಇನ್ನೊಂದು ಕತೆ ತೊಗೊಂಬಂದ್ರು. ಇಲ್ಲ ಈ ಸರಿ ಭರಣ ತುಂಬ ಚೆನ್ನಾಗಿ ಕತೆ ಮಾಡಿದ್ದಾರೆ, ಇದನ್ನ ಮಾಡಿಕೊಟ್ಟೆ ಕೊಡ್ತಾರೆ ಅಂದರು. ನಾನಂದೆ ಇವ್ರ ಕತೆ ಹೇಳ್ತಾ ಇದ್ರು, ಇವ್ರ ಕತೆ ಹೇಳ್ತಾ ಇರೋದು ನೋಡಿದ್ರೆ ಅಮ್ಮ ನೀವು ಇಷ್ಟು ಚೆನ್ನಾಗಿ ಫುಲ್ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಎಲ್ಲ ಕತೆ, ಅದ್ರಲ್ಲಿ ಏನಿದೆ ಹೆಂಗ್ ಹೆಂಗಿದೆ. ಆಮೇಲೆ ಆ್ಯಕ್ಟ್ ಮಾಡೋದು ಕೂಡ ಅವರೇ ಆ್ಯಕ್ಟ್ ಮಾಡಿ ನಂಗೆ ತೋರಿಸ್ತಾ ಇದ್ದಾರೆ ಮುಂದೆ ಕುತ್ಕೊಂಡು. ಸೊ ನಾನು ಹೇಳ್ದೆ, ಅಮ್ಮ ಭರಣ ಸರ್ದು ನೆಕ್ಸ್ಟ್ ಮಾಡೋಣ, ಅವ್ರು ಹೆಂಗೋ ದೊಡ್ಡ ಒಂದು ನಿರ್ದೇಶಕರು, ಅವರ ಅವ್ರನ್ನ ನಾವು ತೊಗೊಂಡು ಬರೋಷ್ಟು ನಮಗೆ ಶಕ್ತಿ ಇವಾಗಿಲ್ಲ, ಮಕ್ಳ ಸಿನಿಮಾದಲ್ಲಿ ಅವ್ರ ಬಜೆಟ್ಗೆ ನಾವು ಮ್ಯಾಚ್ ಆಗಲ್ಲ, ನೀವೇ ಯಾಕೆ ಡೈರೆಕ್ಟ್ ಮಾಡಬಾರ್ದು ಅಂತ ಕೇಳಿದೆ. ಅಮ್ಮ ಹೇಳಿದ್ರು, ಅಯ್ಯೋ ಈ ಏಜಲ್ಲ ಮಾಡ್ಬೇಕಾ ತಾಯಿ ನೀನು ಹಿಂಗೆ ಹೇಳ್ತಿದ್ಯಾ ಅಂದರು. ಇಲ್ಲ ಅಮ್ಮ ದಯವಿಟ್ಟು ಮಾಡಿ ಅಂದೆ. ಯಾಕಂದ್ರೆ ಅವ್ರ ಎನರ್ಜಿ ನನಗಿಲ್ಲ ಆ್ಯಕ್ಚುಲಿ. ಅವ್ರನ್ನ ನೋಡಿ ನೋಡಿ ಅವ್ರು ಹೆಂಗೆ ಹೋಗ್ತಿದಾರೋ ಆ ಥರ ನಾನು ಪುಷ್ ಆಗಿ ಅವ್ರು ಇನ್ಸ್ಪೈರ್ ಆಗಿ ನಾನು ಹೋಗ್ತಾ ಇದ್ದೀನಿ, ಹಿಂಗಾಗ್ತಿದೆ. ಸೊ ಆಮೇಲೆ ಡೈರೆಕ್ಟ್ ಮಾಡಬೇಕು ಅನ್ನುವಾಗ ಅವ್ರು ಹೇಳಿದ್ರು, ಇಲ್ಲ ನಾನು ಡೈರೆಕ್ಷನ್ ಮಾಡ್ತೀನಿ ಅಂದರೆ ನಾನು ಯಾರ ಹೆಲ್ಪು ತೊಗೊಳಲ್ಲ ಅಂದರು. ಸರಿ ಹಂಗೆ ಇರಲಿ, ನಾನು ತೊಗೊಳಲ್ಲ ನೀವು ತೊಗೊಳಲ್ಲ, ನಾವು ಇಂಡಿಪೆಂಡೆಂಟ್ ಆಗಿ ಇಬ್ಬರೇ ಮಾಡೋಣ ಸರಿ ಅಂದ್ಬಿಟ್ಟು ಅಮ್ಮ ಅಷ್ಟೊಂದು ಬಿಳಿಗಿರಿ ರಂಗನ ಬೆಟ್ಟ ಅದು ಮತ್ತು ಆ ಶೂಟಿಂಗ್ ಟೈಮಲ್ಲೆಲ್ಲ ನಂಗೆ ಸ್ವಲ್ಪ ಭಯನೂ ಇತ್ತು ಆ್ಯಕ್ಚುಲಿ. ಆದರೆ ನಾನಂತೂ ಹೋಗಿಲ್ಲ, ಗಿರ್ಜಮ್ಮಂಗೆ ಆ ಕೋಪ ಇದೆ. ಯಾಕಂದ್ರೆ ನಾನು ಹೋದ್ರೆ ಏನಾಗುತ್ತೆ ಗೊತ್ತಾ, ನಾನು ನೋಡ್ತಾ ನೋಡ್ತಾ ಯಾಕೆ ಹಿಂಗೆ ಮಾಡ್ತಾರೆ, ಏನು ಹಿಂಗಾಗತ್ತೆ, ಇದೆಲ್ಲ ಬರಬಾರ್ದು. ಅದು ಡೈರೆಕ್ಟರ್ ಮೇಲೆ ಬಿಟ್ಟಿದ್ದೀನಿ ಸಿನಿಮಾ, ಸೊ ಅವ್ರು ನೀಟಾಗಿ ಅದನ್ನು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಇತ್ತು. ಸೊ ಹಂಗಾಗಿ ನಾನು ಅವತ್ತು ಇನ್ವಾಲ್ವ್ ಆಗೋಕ್ಕಾಗಿಲ್ಲ. ಸಾರಿ, ನೀವು ಅದಕ್ಕೆ ತಪ್ಪು ತಿಳ್ಕೊಬೇಡಿ. ಯಾಕಂದರೆ ಅವ್ರು ಫಸ್ಟ್ ಟ್ರಯಲ್ ಶೋ ಇಂದಾನು, ಟೆಕ್ನಿಷಿಯನ್ಗೆ ಅಂತ ಇಟ್ಟಿದ್ದು ಶೋ ಇಂದಾನು ಇವತ್ತವರೆಗೂ ಅದೇ ಹೇಳ್ತಿದ್ದಾರೆ, ನೀನು ಬಿಳಿಗಿರಿ ರಂಗನ ಬೆಟ್ಟದ ಶೂಟ್ ಟೈಮಲ್ಲಿ ಇರಲಿಲ್ಲ, ನೀನು ಹೋಗ್ಬಿಟ್ಟು ಫೋಟೋ ಶೂಟ್ ಮಾಡ್ಕೊಂಡಿದ್ಯಾ ಅದು ಇದು ಅಂದ್ಕೊಂಡು. ಬಟ್ ನಾನು ಏನು ಮಾಡಲಿ, ಕೂತ್ಕೊಂಡು ತ್ರೀ ಡೇಸ್ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫೋಟೋ ಶೂಟ್ ಮಾಡ್ಕೊಳ್ತಿದ್ದೆ. ಆಮೇಲೆ ಇವನು ನಮ್ಮ ಮುತ್ತಾನು ಸೇಮ್ ಟೈಮ್ ಒಂದೇ ದಿವಸ ಫೋಟೋ ಶೂಟ್ ಮಾಡಿದೆ ಆ್ಯಕ್ಚುಲಿ. ಯಾಕಂದರೆ ಇವನು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಲ್ಲಿ, ಅಮ್ಮ ಕೋಪ ಮಾಡ್ಕೊಳ್ಳೋದಿರ್ಲಿ, ಡೈರೆಕ್ಟರ್ ಕೋಪ ಮಾಡ್ಕೊಳ್ಳೋದಿರ್ಲಿ, ಇವನು ಫುಲ್ ಕೋಪ ಮಾಡ್ಕೊಂಡು, ಮೇಡಮ್ಮ ನಾನು ಇವಾಗ ಹೇಳ್ತಾ ಇದ್ದೇನೆ thanks ಅಂತ, ದುಡ್ಡು ಹಾಕಿದ್ಯಮ್ಮ ಅಂತ. ಆದರೆ ಅವತ್ತು ಏನು ಹೇಳ್ತಿದ್ದಾನೆ ಅಂದರೆ, ಅಮ್ಮ ನೀನು ನನಗೋಸ್ಕರ ಬಂದಿಲ್ಲ ಬೇಡಮ್ಮ, ನಿನ್ನ ನಿನ್ನಿದ್ ನೀನು ಮಾಡ್ಕೋತೀನಿ. ಸೊ ಅಲ್ಲಿ ಬ್ರೇಕ್ ನಂದು. ಮತ್ತೆ ಅವತ್ತು ಫೋಟೋ ಶೂಟ್ ಎಲ್ಲ ಬಂದ್ ಮಾಡಿ ನೆಕ್ಸ್ಟ್ ಡೇಯಿಂದ ಫುಲ್ ಇನ್ವಾಲ್ವ್ಮೆಂಟಲ್ಲಿ ನಾನು ಇದ್ದ ಜೊತೆಲಿ ಸೆಟ್ಟಲ್ಲಿ. ಆದರೆ ಮಾತ್ರ ನಿಜವಾಗ್ಲೂ ಆ ಒಂದು ವಾತಾವರಣದಲ್ಲಿ ಇವ್ರು ಶೂಟ್ ಮಾಡಿದ್ದು ನಂಗೆ ಗೊತ್ತಿಲ್ಲ, ಅದು ಏನು ನನ್ಗೆ ಏನಾಗ್ತಿದೆ ಗೊತ್ತಿಲ್ಲ. ಆಮೇಲೆ Vijay raghavendra ಸರ್ ಅಷ್ಟು ದೂರ ಬಂದರು. ಆಮೇಲೆ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅಮ್ಮ ಫಸ್ಟೇ ನಮಗೆ ಡಿಸೈಡ್ ಮಾಡಿ ಹೇಳಿದ್ರು, ಇಲ್ಲ ಇದಕ್ಕೆ ವಿಜಿನೇ ಹಾಕ್ಕೊಳ್ತೀನಿ ನಾನು, ಅವನಿದ್ರೇನೆ ಚಂದ ಹಂಗೆ ಹಿಂಗೆ ಅಂದಿದ್ರು. ಬಟ್ ಏನಾಯಿತು, ಒಂದು ಅನ್ಫಾರ್ಚುನೇಟ್ ಆಗಿ ಅವ್ರದ್ದು ಗೊತ್ತು, ಅವ್ರ ವೈಫ್ ಈ ಥರ ಆಯಿತು. ಸೊ ನಾವು ಹೆಂಗಪ್ಪ ಕೇಳೋದು, ಮತ್ತು ಶೂಟ್ ಸ್ಟಾರ್ಟ್ ಆಗಬೇಕಿತ್ತು. ಮತ್ತು ಆಮೇಲೆ ಅಮ್ಮನಿಗೆ ಹೇಳಿದೆ, ಇಲ್ಲಮ್ಮ ನೋಡೋಣ ಕಾಯೋಣಮ್ಮ ಅಂತಂದೆ. ಅಮ್ಮನೂ ಹಾಗೆ ಹೇಳಿದ್ರು, ಇಲ್ಲ ಒನ್ ಮಂತ್ ಆಗಲಿ ಕಾಯ್ದ್ಬಿಟ್ಟು ಮಾಡೋಣ ಶುರು ಮಾಡೋಣ ಅಂದರು. ಸೊ ನಮಗೆ ಬೇಜಾರಿತ್ತು, ಒನ್ ಮಂತಲ್ಲಿ ಪಾಪ ಬಂದು ಅಲ್ಲಿ ತುಂಬ ಅಪ್ಸೆಟಾಗಿ ಕೂತಿರ್ತಿದ್ರು ಅವರು ಯಾವಾಗಲೇ ನೋಡಿದ್ರು. ಆದರೆ ಒಂದು ಶಾರ್ಟ್ ರೆಡಿ ಆಗ್ತಿದೆ ಅಂದ ತಕ್ಷಣ ಇಮಿಡಿಯೇಟ್ ಓಡ್ ಬರ್ತಿದ್ರು. ಅಲ್ಲಿ ಏನು ಬೇಕೋ ಅದನ್ನು ಅದೇ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ನೋಡಿದ್ರೆ ಅದನ್ನ ಹೇಳ್ಬೋದು, ನಾನು ಇಲ್ಲೇ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸಿನಿಮಾ ನೋಡಿದ್ರೆ ಎಲ್ಲರ ಪಾತ್ರ ಒಂಥರ ಡಿಫ್ರೆಂಟಾಗಿ ನೀವು ನೋಡ್ತಾ ಇದ್ರೆ, ಸರ್ ಬಂದಿದ ತಕ್ಷಣ ಅವ್ರ ಎಂಟ್ರಿ ಸೀನೆ ತುಂಬ ಅಷ್ಟೊಂದು ಒಂದು ಏನೋ ಒಂದು ವೈಬ್ರೇಷನ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ, ಅಷ್ಟು ಚೆನ್ನಾಗಿ ಮಾಡಿಕೊಟ್ರು. Thank you sir. ಮತ್ತು ಭರಣ ಸರ್, ಭರಣ ಸರ್ ಅಂತೂ ನೀವಿಬ್ಬರೇ ಮಾಡ್ತಿದ್ದೀರಾ, ಮಾಡಿ ಏನು ಬೇಕೋ ಮಾಡಿ, ನನ್ನೇನು ಕೇಳಬೇಡಿ ನೀವು, ನನ್ನನ್ನು ಇನ್ವಾಲ್ವ್ ಮಾಡಬೇಡಿ. ಫಸ್ಟ್ ಹೇಳೋದೇ ಅವ್ರು ಅದೇ ಡೈಲಾಗ್, ಸರ್ ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಸರ್ ಅಂದರೆ, ಇಲ್ಲ ನೀವಿಬ್ಬರೇ ಮಾಡಿದ್ದೀರಾ, ಇಲ್ಲಿವರೆಗೂ ಮಾಡಿಬಿಟ್ಟಿದ್ದೀರಾ, ಈಗಲೂ ಮಾಡಿ. ನಮ್ಗೆ ಏನಾಯಿತು ಅಂದರೆ, ಇನ್ನೊಂದು ಸಿನಿಮಾ ಶೂಟಿಂಗ್ ಮಾಡಿದಾಗ ನಮಗೇನೂ ಭಯ ಇಲ್ಲ, ಯಾಕಂದ್ರೆ ನಾವಿಬ್ಬರೇ ಇದ್ವಿ, ಇವರು ಫ್ಯಾಮಿಲಿ ಥರ, ಪನ್ನಗ ಸರ್ ಎಲ್ಲ ಒಂಥರ ಫ್ಯಾಮಿಲಿ ಥರ ಇದ್ಬಿಟ್ಟು ಮಾಡಿಬಿಟ್ಟಿದ್ವಿ. ಈಗ ರಿಲೀಸಿಂಗ್ ಟೈಮ್ ಬರ್ತಾ ನಮಗೆ ಗೊತ್ತಾಗ್ತಿರ್ಲಿಲ್ಲ ಏನು ಮಾಡಬೇಕು, ನಾವಿಬ್ಬರೇ ಓಡಾಡ್ತಿದ್ದೀವಲ್ವ. ಸೊ ಮಾರ್ಕೆಟಿಂಗ್ ಇದೆ, ಓ ಇದು ಬಿಸ್ನೆಸ್ ಇದೆ, ಕಮರ್ಷಿಯಲ್ ಅಲ್ಲ ಇದು ಸಿನಿಮಾ. ಸೊ ಏನೋ ನಾವು ಒಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿಬಿಟ್ಟಿದ್ದೀವಿ. ಸೊ ಹಿಂಗಾಗಿ ಇದನ್ನು ಬಜೆಟ್ನ ಪ್ರಮೋಷನ್ ಮಾಡಿದ್ರೇ ಜನಗಳಿಗೆ ರೀಚ್ ಆಗೋದು. ಆ ಪ್ರಮೋಷನ್ ಮಾಡ್ಬೇಕಂದ್ರೆ ಓ ಇದೆಲ್ಲ ಬರಬೇಕು, ಈ ಥರ ಎಲ್ಲ ಕ್ಯಾಮ್ರಾ ಬರಬೇಕು, ಪ್ರೆಸ್ ಮೀಟ್ ಆಗಬೇಕು. ಸರ್ ಹೇಳ್ತಾರೆ ನೀವು ಇಷ್ಟೊಂದು ಸಿನಿಮಾಗೆ ಇಷ್ಟೊಂದು ದುಡ್ಡು ಹಾಕಬೇಡಿ, ಮಕ್ಕಳ ಸಿನಿಮಾ ಅಂತಾರೆ. ಸೊ ನಾವು ಆಮೇಲೆ ಇಬ್ಬರು ಡಿಸೈಡ್ ಮಾಡಿಬಿಟ್ಟು, ಅಮ್ಮ ನಾವು ಅಯ್ಯ ಭರಣ ಹತ್ರ ಹೋದ್ರೆ ಏನೂ ಆಗಲ್ಲ, ಬರೀ ದುಡ್ಡು ಕಟ್ ಮಾಡಿಸ್ತಾರೆ, ಅದಕ್ಕೆ ಖರ್ಚು ಮಾಡಬೇಡಿ ಇದಕ್ಕೆ ಖರ್ಚು ಮಾಡಬೇಡಿ ಅಂತಾರೆ. ನಾವಿಬ್ಬರೇನೆ ಏನು ಬೇಕೋ ಅದು ಪ್ರಮೋಷನು, ಪ್ರೆಸ್ ಮೀಟ್ ಎಲ್ಲ ಮಾತಾಡೋಣ ಅಮ್ಮ ಅಂದ್ಬಿಟ್ಟು ನಮಗೆ ಫೈನಲಿ ರಾಜು ಸರ್ ಬಂದರು. ಆಮೇಲೆ P R O Venkatesh sir ಅವ್ರು ಸಿಕ್ಕಿದ ಮೇಲಂತೂ ಹಿಂಗೆ ಹೋಗ್ತಾ ಇದೆ. ಇವಾಗ ಗೊತ್ತಾಗೋಯ್ತು ನಮಗೆ, ಓ ಹಿಂಗೆ ಹಿಂಗೆ ಹೋದರೆ ನಾವು ಸಿನಿಮಾ ರಿಲೀಸ್ ಮಾಡ್ತೀವಿ, ಫೈನಲಿ ಆಗಸ್ಟಲ್ಲಿ ಸಿನಿಮಾ ರಿಲೀಸ್ ಮಾಡ್ತೀವಿ ಅನ್ನೋ ನಂಬಿಕೆ ಬಂತು. ಅಂದರೆ ಎಲ್ಲರ ಸಪೋರ್ಟು ಇವಾಗ ನಮಗೆ ತುಂಬ ಮುಖ್ಯ ಆಗಿದೆ. ನೀವೇನು ನಮ್ಮ ನಮ್ಮದು ಅಂದರೆ ನೀವು ಹಿಂಗೇನು ಅನ್ಸುತ್ತೆ ಕಂಟೆಂಟ್ ಬಗ್ಗೆ ಅದನ್ನು ಆನೆಸ್ಟಾಗಿ ಬರೆದ್ರೂ ಎಲ್ಲ ಜನಗಳಿಗೂ ಅದನ್ನು ರೀಚ್ ಮಾಡಿ ನಮ್ಮ ಸಿನಿಮಾ ನೋಡೋ ಥರ ಮಾಡಿದ್ರೆ ಅದಕ್ಕೆ ನಾವು ತುಂಬ ಥ್ಯಾಂಕ್ಫುಲ್ ಆಗಿರ್ತೀವಿ. Thank you so much.
Latha Jayaprakash ಅವರು ನಿರ್ಮಾಪಕರು, ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. Sir, final touch.